ಇವ ಕೆಟ್ಟ ಕರಾಳ ಒಂದು ದಲಿತರ ಮೇಲೆ ಒಂದು ಅನ್ಯಾಯ ಬಗ್ಗೆ ಹೆಚ್ಚಿಗೆ ಇವತ್ತು ರಾಜಕೀಯ ಬೆರೆಸೋ ಬೇಡ ಇದರಲ್ಲಿ ರಾಜಕೀಯ ಬೆರೆಸಿ ಇವತ್ತು ಏನು ಎನ್ ಜಿ ಅವರೆಲ್ಲ ಒಳ್ಳೆಯದು ಆದಷ್ಟು ಬೇಗ ಅವ್ರು ಗುಣಮುಖ ಕುಣ್ಮುಖಾಗಿ ಬರಬರಲಿ ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡಿ ಒಳ್ಳೆಯದು ಒಂದೇ ಒಂದು ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತೀವಿ ಹನ್ನೆರಡು ಹಣ್ಣೆಣ್ಣೆ ಸದ್ಮು ಮಾಡಿದಂಥ ಅವ್ರು ಏನು ಉದ್ದೇಶ ಮಾಡಿರ್ತಕ್ಕಂಥ ಸಂಪೂರ್ಣ ಬಡ್ಲಿಪೆಟ್ಟು ಹಾಕಿ ಪ್ರತಿ ಎಲ್ಲ ಸಮಾಜದವರು ಇದನ್ನೊಂದು ಗಂಭೀರವಾಗಿ ಪರಿಗಣಿಸಿ ಇಂಥ ಕೊಲೆಡ್ಕರಿಗೆ ಒಂದು ದೊಡ್ಡ ಪ್ರಮಾಣ ಶಿಕ್ಷೆ ಆಗಬೇಕಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇವೆ ವಿಶೇಷವಾಗಿ ಇಲ್ಲಿ ಬಂದ ನಂತರ ಗೊತ್ತಾಯಿತು ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡಿದ ನಂತರ ಇನ್ನೂ ಮೂರ್ನಾಲ್ಕು ಜನ ಸಾಯುಧ ಬದುಕಿ ಇವತ್ತು ಹೇಳಕ್ಕೆ ಗೊತ್ತಾಯಿತು ಭಾಳ ಸಂತೋಷ ಆ ಜಿಲ್ಲಾಡಳಿತದಲ್ಲಿ ಕೆಲವೊಂದು ಬಗ್ಗೆ ಕಂಪ್ಲೀಟ್ ಮಾಡಿದರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಈಗ ಈ ಸಂದರ್ಭ ಅಲ್ಲ ನಮ್ಮ ಈಗ ಎಸ್ ಸಿ ಎಸ್ ಟಿ ಕಮಿ ಕಮಿಟಿಯ ಅಂತ ಕೃಷ್ಣಮೂರ್ತಿ ಅವರು ಬರ್ತಾರೆ ಆ ಕಮಿಟಿಯಲ್ಲಿ ನಾನು ಮೆಂಬರ್ ಇದ್ದೇನೆ ನಾಳೆ ಮೀಟಿಂಗ್ ಇದೆ ಬೆಂಗಳೂರು ಮೀಟಿಂಗ್ ಇದೆ ಅದು ಬೆಂಗಳೂರು ಮೀಟಿಂಗ್ ಚರ್ಚೆ ಮಾಡಿಕೊಂಡು ಈ ತಪ್ಪು ಮಾಡಿದ ಅಧಿಕಾರಿ ಬಗ್ಗೆ ಏನು ಮಾಡಬೇಕು ಅನ್ನೋ ಕಮಿಟಿ ಸಮ ಸಾಮಗ್ರವಾಗಿ ಚರ್ಚಿಸಿ ನಿರ್ತೀವಿ ಇದು ಇದರ ಬಗ್ಗೆ ಈ ಬಡ ಕುಟುಂಬಕ್ಕೆ ವಿಶೇಷವಾದ ದಲಿತ ಕುಟುಂಬಕ್ಕೆ ಪರಿಹಾರ ಬಗ್ಗೆ ಮುಖ್ಯಮಂತ್ರಿ ಜೋಡೆ ಮತ್ತು ಸಮಾಜ ಕಲ್ಯಾಣ ಸಚಿವರು ಚರ್ಚೆ ಮಾಡಿಕೊಂಡು ಈ ಒಂದು ಹಾಸ್ಪಿಟ್ಲ್ ವೆಚ್ಚ ಮತ್ತು ಅಲ್ಲಿ ಆದಂಥ ಅನಾಹುತ ಆದಂಥ ಅವ್ರ ಹಾನಿ ಎಲ್ಲ ಸರಿಪಡಿಸಿದ ಸರ್ಕಾರ ಬಗ್ಗೆ ಒತ್ತಾಯ ಮಾಡ್ತೀವಿ ನಾವು ಸಮಾಜ ಕಲ್ಯಾಣ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನೋದೇ ಗಂಭೀರ ಆರೋಪ ಅದೇ ಅದೇ ನಾವು ಈಗ ಗೊತ್ತಾಯಿತು ಅದು ನಾಳೆ ಎಸ್ ಎಸ್ ಟಿ ಕಮಿಟಿ ಚೇ ನಮ್ಮ ಚೇರ್ಮನ್ ಬರ್ತಾರೆ ಈಗ ಬಂದ ಐ ಬಿ ಎಲ್ ಇದಾರೆ ಬಂದದ್ದು ನಾಳೆ ಇಪ್ಪತ್ತು ನಾಳೆ ನಾಳೆ ಮೀಟಿಂಗ್ ನಾನು ಕಮಿಟಿ ಮೆಂಬರು ಚರ್ಚೆ ಮಾಡ್ಕೊಂಡು ಯಾರು ಅಧಿಕೃತ ಕ್ರಮ ತಗೊಳಕ್ಕೆ ನಾವು ಸರಿ ನಾವು ಒಂದೇ ಮಾತು ಇದರಲ್ಲಿ ಥರಲ್ಲಿ ಸ ಬರ್ಸು ಬೇಡ ಈ ಈ ವೇದಿಕೆ ಈ ವೇದಿಕೆಯಲ್ಲಿ ಅವ್ರಿಗೆ ಒಳ್ಳೇದಾಗಲಿ ಅವ್ರಿಗೆ ಎಲ್ಲರಿಗೂ ಹೊರಗೆ ಬರಲಿ ಆಮೇಲೆ ಚರ್ಚೆ ಮಾಡೋಣ ಆಮೇಲೆ ಬೇರೆ ವೇದಿಕೆಯಲ್ಲಿ ಮಾತಾಡ್ತೀವಿ ಇಲ್ಲಿ ಸಂಪೂರ್ಣವಾಗಿ ಒಂದು ದಲಿತ ಸಮಾಜಕ್ಕೆ ಎಲ್ಲ ಎಲ್ಲ ಹಿಂದೂ ಜನಾಂಗಕ್ಕೆ ಒಂದು ಗಟ್ಟಿಯಾಗಿ ನಾವು ನಿಂತುಪ್ಪ ಅನ್ನೋ ಒಂದು ಮೆಸೇಜ್ ಕೊಡಲಿಕ್ಕೆ ಬಂದಿದ್ದೀವಿ ನಾವು ಮಾಡ್ತೀವಿ ಅದರ ಬಗ್ಗೆ ಒಂದು ಮಾಡ್ಕೊಂಡು ನಮ್ಮ ವೈಯಕ್ತಿಕ ಮಾಡ್ತೇವೆ ಸರ್ಕಾರ ಮಾಡಿಸ್ತೇವೆ ನಾವು